ನಮಸ್ಕಾರ ಸ್ನೇಹಿತರೆ, DTI ಕನ್ನಡಕ್ಕೆ ಸ್ವಾಗತ. ನಾನು ಲೋಕೇಶ್. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾರ್ಕೆಟ್ ಬಗ್ಗೆ ಇನ್ ಡೆಪ್ತ್ ಆಗಿ ತಿಳ್ಕೊಳ್ತಾ ಹೋಗೋಣ. ಇದನ್ನ ಈಸಿಯಾಗಿ ನಾನು ಹೇಳ್ಕೊಡ್ತಾ ಹೋಗ್ತೇನೆ. ಶೇರ್ ಮಾರ್ಕೆಟ್ ಅಂದಿದ ತಕ್ಷಣ ಬರೀ ಸುಮ್ಮನೆ ದುಡ್ಡು ಮಾಡೋದಂತ ಅಲ್ಲ, ಇದು ಲೈಫ್ನೇ ಚೇಂಜ್ ಮಾಡುವಂಥದ್ದು. ಇವತ್ತಿಗೆ ತುಂಬ ಜನದ ಲೈಫ್ನ ಚೇಂಜ್ ಮಾಡಿರುವಂಥದ್ದು ಶೇರ್ ಮಾರ್ಕೆಟ್. ಇದು ಸ್ಟಾರ್ಟಿಂಗಲ್ಲಿ ತುಂಬ ಇನಿಷಿಯಲ್ ಸ್ಟೇಜಲ್ಲಿರೋರಿಗೆ ಕಲಿಬೇಕಾದ್ರೆ ಕಷ್ಟ ಆಗತ್ತೆ. ಕಲಿತಾ ಕಲಿತಾ ಇದು ತುಂಬ ಈಸಿ ಆಗೋಗುತ್ತೆ, ಮತ್ತು ಅವ್ರ ಲೈಫ್ ಜರ್ನಿನೂ ಕೂಡ ಚೇಂಜ್ ಮಾಡುತ್ತೆ. ಇಂಥ ಒಂದು ಲೈಫ್ ಜರ್ನಿ ಚೇಂಜ್ ಮಾಡೋ ಅಂಥ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಶೇರ್ ಮಾರ್ಕೆಟ್ ಅಂತ ಅಂದರೆ ಏನು ಅಂತಂದರೆ, ಈಗ ಆಲ್ರೆಡಿ ತುಂಬ ಜನಕ್ಕೆ ಮಾರ್ಕೆಟ್ ಅಂತಂದರೆ ಗೊತ್ತು. ಒಂದು ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್, ಒಬ್ರು ವ್ಯಾಪಾರ ಮಾಡ್ತಿರ್ತಾರೆ, ಒಬ್ಬರು ತರಕಾರಿನ ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ. ಇದನ್ನ ಮಾರ್ಕೆಟ್ ಅಂತ ಅಂತೀವಲ್ಲ. ಶೇರ್ ಮಾರ್ಕೆಟಲ್ಲೂ ನಾವು ಬೈಯಿಂಗ್ ಸೆಲ್ಲಿಂಗ್ನ ಮಾಡ್ತೀವಿ. ಶೇರ್ಸ್ ಅಂತಂದರೆ ಈಸಿಯಾಗಿ ತುಂಬ ಜನಕ್ಕೆ ಗೊತ್ತು ಶೇರ್ಸ್ ಅನ್ನೋದು. ಸೊ ಕೆಲವೊಂದನ್ನು ಹಂಚ್ಕೊಳ್ಳೋದು ಅಲ್ವಾ. ಸೊ ಇವೆರಡನ್ನೂ ಟರ್ಮ್ಸ್ನ ಒಟ್ಟಿಗೆ ಮಾಡಿದ್ರೆ ಶೇರ್ ಮಾರ್ಕೆಟ್ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಈಗ. ಇವಾಗ ನಿಮ್ಮದೇ ಒಂದು ಕಂಪ್ನಿ ಅಂತ ಅಂದ್ಕೊಳ್ಳಿ. ನೀವು ಒಂದು ಕಂಪ್ನಿನ ಇನ್ವೆಸ್ಟ್ ಮಾಡಿದ್ದೀರಾ, ನಿಮ್ಮ ಕಂಪ್ನಿ ಗ್ರೋತ್ ಆಗ್ತಾ ಇದೆ, ನಿಮ್ಗೆ ಇನ್ನೊಂದಷ್ಟು ಬಂಡವಾಳ ಬೇಕು. ಆ ಟೈಮಲ್ಲಿ ಬಂಡವಾಳ ಬೇಕು ಅಂತ ಅಂದಾಗ ನೀವು ಲೋನ್ ತಗೊಳ್ಳೋದಿಲ್ಲ. ಇದ್ರ ಬದಲು ಏನು ಮಾಡ್ತೀರಾ ಅಂತ ಅಂದರೆ, ನಮ್ಮ ಶೇರ್ ಮಾರ್ಕೆಟಿಗೆ ಬಂದು ನೀವು ಇಲ್ಲಿ IPOನ ಸ್ಟಾರ್ಟ್ ಮಾಡ್ತೀರಾ, ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ. ಸೊ ನೀವೇನು ಮಾಡ್ತೀರಾ ಅಂತ ಅಂದರೆ, ನಿಮ್ಗೆ ಈಗ ಬಂಡವಾಳ ಬೇಕಲ್ವಾ, ಎಷ್ಟು ಬಂಡವಾಳ ಬೇಕು ಅನ್ನೋದನ್ನು ನೋಡ್ಕೊಳ್ತೀರಾ. ಆ ಬಂಡವಾಳಕ್ಕೆ ನೀವು ಒಬ್ಬರ ಹತ್ರನೇ 1 ಕೋಟಿನ ತಗೊಳಕ್ಕಾಗಲ್ಲ ಅಂತ ಹೇಳಿ ಸ್ಪ್ಲಿಟ್ ಮಾಡಿ 100 ಜನದ ಹತ್ರ ತಗೊಳ್ತೀರಾ. ಅದಕ್ಕೆ ಪರ್ ಶೇರ್ಗೆ ಇಷ್ಟು ಅಂತ ಒಂದು ವ್ಯಾಲ್ಯೂ ಕೊಡ್ತೀರಾ. ಆ ವ್ಯಾಲ್ಯೂಗೆ ತಕ್ಕಂಗೆ ನೀವು ನಿಮ್ಮ ಅಮೌಂಟ್ನ ಈಸ್ಕೊಂಡು ಬಂಡವಾಳ ಮಾಡ್ಕೊತೀರಾ. ಈ ಕಂಪ್ನಿ ಏನು ಮಾಡುತ್ತೆ, ಬಂಡವಾಳನ ಈಸ್ಕೊಂಡು ಅದರಲ್ಲಿ ಬರುವಂಥ ಲಾಭ ಏನಿದೆ ಆ ಲಾಭದಲ್ಲಿ ಯಾರ ಹತ್ರ ಎಲ್ಲ ನೀವೆಲ್ಲ ದುಡ್ಡು ಇಸ್ಕೊಂಡಿದ್ದೀರಾ, ಅಂದರೆ ಇನ್ವೆಸ್ಟ್ಮೆಂಟ್ ಈಸ್ಕೊಂಡಿದ್ದೀರಾ, ಅವ್ರಿಗೆ ನೀವು ಆ ಶೇರ್ಸಲ್ಲಿ ಬರುವಂಥ ಪ್ರಾಫಿಟ್ನ ಕೊಡ್ತಾ ಇರ್ತೀರ. ಇದನ್ನ ಶೇರ್ಸ್ ಅಂತ ಅಂತೇವೆ. ತುಂಬ ಜನಕ್ಕೆ ಫ್ರೀಕ್ವೆಂಟ್ ಆಗಿರೋ ಕ್ವಶನು, ಏನು ದಿನ ಶೇರ್ಸ್ ಬೆಲೆ ಇನ್ಕ್ರೀಸ್ ಆಗುತ್ತಾ ಡಿಕ್ರೀಸ್ ಆಗುತ್ತಾ ಅಂತ. ಸೊ ಹೌದು, ಖಂಡಿತವಾಗ್ಲೂ ದಿನಾನು ಶೇರ್ ಮಾರ್ಕೆಟಲ್ಲಿ ಶೇರ್ ಬೆಲೆ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಜನ ಶೇರ್ಸ್ ಪರ್ಚೇಸ್ ಮಾಡಿದ್ರೆ ಆ ಕಂಪ್ನಿ ಶೇರ್ಸು, ಆಗ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ಶೇರ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಎಷ್ಟು ಜನ ಶೇರ್ಸ್ನ ತುಂಬ ಸೆಲ್ ಮಾಡ್ತಿರ್ತಾರೆ, ಆವಾಗ ಒಂದು ಶೇರ್ ವ್ಯಾಲ್ಯೂ ಏನಿದೆ ಅದು ಡಿಕ್ರೀಸ್ ಆಗ್ತಾ ಇರುತ್ತೆ. ಈ ಒಂದು ಪ್ರಶ್ನೆಗೆ ತುಂಬ ಜನಕ್ಕೆ ಉತ್ತರ ಸಿಕ್ತು ಅಂತ ಅನ್ಸುತ್ತೆ. ಇನ್ನು ಎರಡನೇ ಪ್ರಶ್ನೆ ಬಂತಂದರೆ, ಹೂಡಿಕೆ ಮಾಡಿದ್ರೆ ಲಾಭ ಏನು ಅಂತ ಕೇಳುವಂಥ ಪ್ರಶ್ನೆ ಜಾಸ್ತಿ. ನೀವು ಶೇರ್ ಮಾರ್ಕೆಟಲ್ಲಿ ಒಂದು ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಂಪ್ನಿ ಗ್ರೋತ್ ಆಗ್ತಾನೆ ಇರುತ್ತೆ, ಕಂಪ್ನಿ ಇದ್ದಂಗೆ ಇರೋದಿಲ್ಲ. ಆಗ ಒಂದು ಲಾಭನ ಮಾಡ್ಕೊಬೋದು. ಶಾರ್ಟ್ ಟರ್ಮಲ್ಲಿ ಲಾಭ ಮಾಡ್ಕೊಳಕ್ಕಾಗಲ್ಲ. ಮತ್ತು ಕಂಪ್ನಿ ಗ್ರೋತ್ ಆಗ್ತಿದ್ದಂಗೆ ಕೆಲವೊಂದು ಸರಿ ಕೆಲವೊಂದು ಕಂಪ್ನಿಗಳು ಡಿವಿಡೆಂಡ್ನ ಕೊಡ್ತಾ ಹೋಗುತ್ತೆ.
ಸೊ ನಿಮಗೆ ವರ್ಷ ವರ್ಷ ಕಾಮನ್ಲಿ ನಿಮಗೆ ಒಂದು ಫಿಕ್ಸ್ಡ್ ಇಂಟ್ರೆಸ್ಟ್ ಅನ್ನೋ ಥರ ಒಂದು ಸ್ವಲ್ಪ ಸ್ವಲ್ಪ ಅದರಲ್ಲಿ ನಿಮಗೆ ಡಿವಿಡೆಂಡ್ಗಳನ್ನ ಇಯರ್ಲಿ ಒನ್ಸ್, ಕ್ವಾರ್ಟರ್ಲಿ ಒನ್ಸ್ ಅಂತ ಹೇಳಿ ಡಿವಿಡೆಂಡ್ನ ಕೆಲವೊಂದು ಕಂಪ್ನಿಗಳು ಕೊಡ್ತಾ ಹೋಗುತ್ತೆ. ಕಾಮನ್ ಆಗಿ ಮೂರನೇ ಪ್ರಶ್ನೆ ಬರೋವಂಥದ್ದು, ಇನಿಷಿಯಲಿ ಇನ್ವೆಸ್ಟ್ ಮಾಡೋವಂಥವ್ರಿಗೆ ಶೇರ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಇಲ್ಲದೆ ಇರೋರು ಕೇಳುವಂಥ ಪ್ರಶ್ನೆ ಏನಂತಂದರೆ, ಇಲ್ಲಿ ಇನ್ವೆಸ್ಟ್ ಮಾಡೋದು ಸೇಫಾ, ಇಲ್ಲ ಫ್ರಾಡ್ ಮಾಡಿಬಿಡ್ತಾರಾ, ಇಲ್ಲ ಆ ಶೇರ್ಸ್ನ ತೊಗೊಂಡು ಹೊರಟೋಗ್ಬಿಡ್ತಾರಾ, ಇಲ್ಲ ಏನ ಮೋಸ ಆಗತ್ತಾ ಅಂತ. ಖಂಡಿತವಾಗ್ಲೂ ಇಲ್ಲ. ನಮಗೆ ಈ ಬ್ಯಾಂಕ್ಗಳಿಗೆ ಹೇಗೆ RBI ಅನ್ನೋದಿದ್ದು ಕಂಟ್ರೋಲ್ ಮಾಡುತ್ತೆ, ಅದೇ ಥರ ನಮಗೆ ಸೆಬಿ ಅನ್ನೋದಿರುತ್ತೆ, Security Board of Exchange of India ಅಂತೇಳಿ. ಈ Security Exchange Board of India ಅನ್ನೋಂಥದ್ದೇನಿದೆ, ಇದು ರೆಗ್ಯುಲೇಟ್ ಮಾಡ್ತಾ ಹೋಗುತ್ತೆ, ಯಾವುದೇ ಫ್ರಾಡ್ ಆಗದೆ ಇರುವಂಥದ್ದನ್ನ ನೋಡ್ಕೊಳ್ತಾ ಹೋಗುತ್ತೆ. ಸೊ ಅದರಿಂದ ನೀವು ಇನ್ವೆಸ್ಟ್ ಮಾಡಿರೋದಕ್ಕೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಈಗ ನೀವು ಮಾರ್ಕೆಟಲ್ಲಿ ಏನಾದರೂ ತೊಗೊಬೇಕು ಅಂತಂದರೆ ಎಲ್ಲಿ ತೊಗೊತೀರಾ? ಒಂದು ದೊಡ್ಡ ಮಾರ್ಕೆಟು ಇಲ್ಲ ಚಿಕ್ಕ ಮಾರ್ಕೆಟು ಅಂತ ಅದಕ್ಕೆ ಆದಂಥ ಸ್ಪೆಸಿಫಿಕ್ ಮಾರ್ಕೆಟ್ಗಳಿರ್ತವೆ. ಇಲ್ಲ ನೀವು ಏನಾದರೂ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಕೆಲವೊಂದು ಅಂಗಡಿಗಳು ತರಕಾರಿನ ತರಕಾರಿ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ತೀರಾ, ಈ ಥರ ಪರ್ಚೇಸ್ ಮಾಡ್ತೀರಲ್ವಾ. ಅದೇ ಥರ ನೀವು ಈ ಸ್ಟಾಕ್ನ ಒಂದು ಮಾರುಕಟ್ಟೆ ಅನ್ನೋದೇನಿದೆ ಅದು ಎರಡು ಅತ್ಯಂತ ಮುಖ್ಯ ಮಾರುಕಟ್ಟೆಗಳಲ್ಲಿರುತ್ತೆ. ಒಂದು NSE ಮತ್ತು ಇನ್ನೊಂದು BSE, National Stock Exchange ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತೀವಿ. ಇಲ್ಲಿ ಮಾತ್ರ ನೀವು ನಿಮ್ಮೊಂದು ಶೇರ್ಗಳನ್ನ ಪರ್ಚೇಸ್ ಮಾಡ್ಬೋದು. ಈ ಹೆಸರುಗಳನ್ನ ತುಂಬ ಜನ ಕೇಳಿರ್ತೀರ, ಈಗ ಆಲ್ರೆಡಿ ನ್ಯೂಸ್ ಚಾನಲಲ್ಲಿ ಇರುತ್ತೆ. ಮತ್ತು ಕಾಮನ್ ಆಗಿ ಈಗ ಕಾಮರ್ಸ್ ಸ್ಟೂಡೆಂಟ್ ಯಾರು ಇರ್ತೀರ, ಆ ಕಾಮರ್ಸ್ ಸ್ಟೂಡೆಂಟ್ಗಳಿಗೆ ಎಲ್ಲ ಬುಕ್ಗಳಲ್ಲೂ ಇದೆ, ಓದಬೇಕಾದ್ರೆ ಇದನ್ನ ತಿಳ್ಕೊಳ್ತಾ ಹೋಗ್ತಾರೆ. ನೀವು ಇವಾಗ ಇನ್ವೆಸ್ಟ್ ಮಾಡಬೇಕು ಅಂತ ಅಂದಾಗ ಏನು ಮಾಡಬೇಕು ಅಂತಂದರೆ, ಅತಿ ಮುಖ್ಯವಾಗಿ ನಿಮ್ಮ ಹತ್ರ 3 ಅಕೌಂಟ್ ಇರಬೇಕು. ಒಂದು ಸೇವಿಂಗ್ಸ್ ಅಕೌಂಟ್. ಸೇವಿಂಗ್ಸ್ ಅಕೌಂಟ್ ಯಾಕಿರಬೇಕು ಅಂತಂದರೆ, ನಿಮ್ಮ ಬ್ಯಾಂಕ್ ಅಕೌಂಟಿಂದ ಶೇರ್ ಮಾರ್ಕೆಟ್ಗೆ ಏನು ಬೇಕು ಆ ಅಕೌಂಟ್ಗೆ ನೀವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡಬೇಕು, ಅದಕ್ಕೆ ಸೇವಿಂಗ್ಸ್ ಅಕೌಂಟ್ ಇರಬೇಕು. ಮತ್ತು ನಿಮಗೆ ಅದ್ರಲ್ಲಿ ಬರೋ ಪ್ರಾಫಿಟ್ ಆಗಲಿ, ನೀವು ಬೇಡ ಅಂತಂದಾಗ ವಿಡ್ರಾ ಮಾಡಬೇಕಾದ್ರೂ ನಿಮಗೆ ಸೇವಿಂಗ್ಸ್ ಅಕೌಂಟ್ ಬೇಕು. ಎರಡನೇದು ಡಿಮ್ಯಾಟ್ ಅಕೌಂಟ್ ಇರಬೇಕು. ಇದೊಂಥರ ಡಿಜಿಟಲ್ ಅಕೌಂಟು. ನಿಮ್ಮ ಒಂದು ಶೇರ್ ಮಾರ್ಕೆಟಲ್ಲಿ ನೀವು ಪರ್ಚೇಸ್ ಮಾಡೋ ಸ್ಟಾಕ್ಸ್ನ ಒಂದು ಕಡೆ ಇಡಬೇಕಲ್ವಾ, ಅದಕ್ಕೊಂದು ಪ್ಲಾಟ್ಫಾರ್ಮ್ ಬೇಕಲ್ವಾ, ಅದಕ್ಕೆ ನಿಮಗೆ ಡಿಮ್ಯಾಟ್ ಅಕೌಂಟ್ ಬೇಕು. ನೀವು ಯಾವುದೇ ಸ್ಟಾಕ್ನ ಪರ್ಚೇಸ್ ಮಾಡೋದು, ಸೆಲ್ ಮಾಡೋದು, ಇದು ಮಾಡಬೇಕು ಅಂತಂದರೆ ಒಂದು ಟ್ರೇಡಿಂಗ್ ಅಕೌಂಟ್ ಬೇಕು. ಯಾಕಂತಂದರೆ ಇಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ ನಡೆದ್ರೂ ಕೂಡ ಇದ್ರ ಮಧ್ಯವರ್ತಿ ಟ್ರೇಡಿಂಗ್ ಆಗಿರುತ್ತೆ. ಸೊ ಅದಕ್ಕೆ ನಿಮಗೆ ಟ್ರೇಡಿಂಗ್ ಅಕೌಂಟ್ ಬೇಕು. ಈ 3 ಅಕೌಂಟ್ ಇದ್ದರೆ ಮಾತ್ರ ನಿಮಗೆ ಸ್ಟಾಕ್ನ ಪರ್ಚೇಸ್ ಮಾಡ್ಕೊಳ್ಳೋಕ್ಕಾಗೋದು, ಇಲ್ಲ ಅಂತಂದರೆ ನಿಮಗೆ ಸ್ಟಾಕ್ಸ್ನ ಪರ್ಚೇಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸ್ಟಾಕ್ಸ್ ಮತ್ತು ಶೇರ್ಸ್ ಅಂದರೆ ಎರಡೂ ಒಂದೇ. ಸ್ಟಾಕ್ಸ್ ಅಂತಲೂ ಕರಿತೀವಿ, ಶೇರ್ಸ್ ಅಂತಲೂ ಕರಿತೀವಿ. ಇದರಲ್ಲಿ ಏನು ಕನ್ಫ್ಯೂಷನ್ ಬೇಡ. ಓಕೆ, ನೀವು ಈ ಡಿಮ್ಯಾಟ್ ಅಕೌಂಟು, ಟ್ರೇಡಿಂಗ್ ಅಕೌಂಟ್ ಎಲ್ಲ ನೀವು ಎಲ್ಲಿ ತೊಗೊಬೋದು ಅಂತಂದರೆ ಅದಕ್ಕೆ ಬ್ರೋಕರ್ಸ್ ಇರುತ್ತೆ. ಅಂದರೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ತೊಗೊಬೋದು. ಈಗ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲ್ಲ, ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದ್ದಾವೆ. ಈಗ ನಿಮಗೆ ಉದಾಹರಣೆಗೆ ಅಪ್ಸ್ಟಾಕ್ಸ್ ಇದೆ, ಗ್ರೋತ್ ಇದೆ, ಝೆರೋಡಾ ಇದೆ, ಏಂಜಲ್ ಒನ್ ಇದೆ, ಕೆಲವೊಂದು ಬ್ಯಾಂಕ್ಸು ಇದ್ದಾವೆ, ICICI bank ಇದೆ. ಈ ಥರ ನಿಮ್ಗೆ ಯಾವ ಪ್ಲ್ಯಾಟ್ಫಾರ್ಮ್ ಬೇಕೋ ಆ ಥರ ಪ್ಲ್ಯಾಟ್ಫಾರ್ಮ್ನ ಚೂಸ್ ಮಾಡ್ಬೋದು. ಈಗ ನಾನು ಪ್ರೆಸೆಂಟಾಗಿ ಅಪ್ಸ್ಟಾಕ್ಸ್ನ ಯೂಸ್ ಮಾಡ್ತಿದ್ದೀನಿ. ನೀವು ನನ್ನ ಹತ್ರ ಲಿಂಕ್ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅದನ್ನ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ನಿಮ್ಮದೊಂದು ಡಿಮ್ಯಾಟ್ ಅಕೌಂಟು ಮತ್ತು ಟ್ರೇಡಿಂಗ್ ಅಕೌಂಟ್ನ ಅಲ್ಲಿ ಓಪನ್ ಮಾಡ್ಕೊಬೋದು.
ಈಗ ಇಷ್ಟು ಅಕೌಂಟ್, 3 ಅಕೌಂಟ್ ರೆಡಿ ಆಗಿದ ತಕ್ಷಣ ನೀವೇನು ಮಾಡ್ಬೋದು ಅಂದರೆ ಇನ್ವೆಸ್ಟ್ ಮಾಡ್ಬೋದು. ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನೆನಪಲ್ಲಿ ಇಟ್ಕೊಬೇಕು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಅಂದಿದ ತಕ್ಷಣ ಯಾವುದೇ ಒಂದು ಆ ಕಂಪನಿನ ಚೂಸ್ ಮಾಡ್ತೀನಿ ಅಂದರೆ ಕಂಪನಿನ ರಿಸರ್ಚ್ ಮಾಡಬೇಕು. ಈಗ ಜಸ್ಟ್ ಎಕ್ಸಾಂಪಲ್ಗೆ ಈಗ ನೀವು ಜಸ್ಟ್ ಅಬ್ಸರ್ವ್ ಮಾಡಿ, ಇಂಡಿಯಾ ಹೇಗೆ ಗ್ರೋತ್ ಆಗ್ತಿದೆ, ಎಕನಾಮಿಕಲಿ ಹೇಗೆ ಗ್ರೋತ್ ಆಗ್ತಿದೆ ಅಂತ, ಯಾವ ಇಂಡಸ್ಟ್ರೀಸ್ ಇದೆ ಅಂತ, ಆಟೋಮೊಬೈಲ್ ಇಂಡಸ್ಟ್ರಿ ಇದೆಯಾ, ಸೆಮಿ ಕಂಡಕ್ಟರ್ಸ್ ಇಂಡಸ್ಟ್ರಿ ಇದೆಯಾ, ಪವರ್ ಇಂಡಸ್ಟ್ರಿ ಇದೆಯಾ, ಇಲ್ಲ ರೈಲ್ವೆ ಸೆಕ್ಟರ್ಸ್ ಇದೆಯಾ, ಇಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆಯಾ, ಈ ಥರ ಡಿವಿಷನ್ ಮಾಡ್ಕೊಂಡು ಒಂದಷ್ಟು ಕಂಪ್ನಿಗಳನ್ನ, ಆ ಕಂಪ್ನಿಲೇ the best company ಯಾವುದಿದೆ, ಅದ್ರಲ್ಲಿ ಸಾಲ ಯಾವುದ್ರಲ್ಲಿ ಇಲ್ಲ, ಮತ್ತು ಫೈನಾನ್ಷಿಯಲಿ ಲಾಸ್ಟ್ 4-5 ಇಯರ್ಸಲ್ಲಿ ಅವ್ರು ಏನು ಪ್ರಾಫಿಟ್ ಮಾಡ್ತಿದ್ದಾರೆ, ಹೇಗೆ ಗ್ಲೋಬಲಿ ಕಾಂಪಿಟೇಟೆಡ್ ಇದ್ದಾರೆ ಅಂತ ಹೇಳಿ ನೀವು ನೋಡಬೇಕಾಗತ್ತೆ. ಆ ನೋಡಿದ್ಮೇಲೆ ನೀವು ಇವ್ರ ಪ್ರೈಸ್ ಏನಿದೆ, ಈಗ ಡಿಸ್ಕೌಂಟೆಲ್ಲ ಸ್ಟಾಕ್ಸ್ ಏನಾದರೂ ಸಿಗ್ತಾ ಇದೆಯಾ ಅಂತ ಹೇಳಿ ನೀವು ಆ ಸ್ಟಾಕ್ಸ್ಗಳನ್ನ ರಿಸರ್ಚ್ ಮಾಡಿ ಬೈ ಮಾಡಬೇಕಾಗತ್ತೆ. ಅದಕ್ಕೆ ಆದಂಥ ಕೆಲವೊಂದು ಟೂಲ್ಸು ಇದೆ, ಎಲ್ಲೆಲ್ಲೆಲ್ಲ ನೋಡ್ಬೋದು ಅಂತ ನಾನು ಇವನ್ನ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಮತ್ತು ಮುಖ್ಯವಾಗಿ ನೀವು ಯಾವತ್ತಾದ್ರೂ ಇನ್ವೆಸ್ಟ್ ಮಾಡಬೇಕಾದ್ರೆ ತಲೆಯಲ್ಲಿ ಇಟ್ಕೊಬೇಕಾಗಿದ್ದೇನಂತಂದರೆ, ಈಗ ಸೆಮಿ ಕಂಡಕ್ಟರ್ ಅಂದಿದ ತಕ್ಷಣ ಸೆಮಿ ಕಂಡಕ್ಟರ್ಗೆ ಇನ್ವೆಸ್ಟ್ ಮಾಡೋದು, ಇಲ್ಲ ರೈಲ್ವೆ ಸೆಕ್ಟರ್ ಅಂದಿದ ತಕ್ಷಣ ರೈಲ್ವೆಗೆ ಇನ್ವೆಸ್ಟ್ ಮಾಡೋದು, ಈ ಥರ ಮಾಡ್ಕೊಬಾರ್ದು. ಈ ಥರ 4-5 ಇಂಡಸ್ಟ್ರೀಸ್ ಏನಿದೆ ಅದನ್ನ ಸಗ್ರಿಗೇಟ್ ಮಾಡಿಕೊಂಡು ಪೋರ್ಟ್ಫೋಲಿಯೋಗಳನ್ನ ಡೈವರ್ಸಿಫೈಡ್ ಮಾಡ್ಕೊಳ್ತಾ ಹೋಗಬೇಕು. ಆವಾಗ ಏನಾಗುತ್ತೆ ಅಂತಂದರೆ, ಒಂದು ಕಂಪ್ನಿ ಏನಾದರೂ ಬಿದ್ದರೂ ಇನ್ನೊಂದು ಕಂಪ್ನಿ ಮೇಲ್ಗಡೆ ಇದ್ದರೂ ಕೂಡ ನಿಮ್ಮ ಪೋರ್ಟ್ಫೋಲಿಯೋ ಸ್ಟೆಬಿಲಿಟಿ ಇರುತ್ತೆ. ಆಗ ಲಾಸ್ ಸ್ವಲ್ಪ ಕಡಿಮೆ ಆಗುತ್ತೆ, ರಿಸ್ಕ್ ಕಡಿಮೆ ಇರುತ್ತೆ. ಒಂದು ಕಂಪ್ನಿ ಕೆಳಗಡೆ ಬಿದ್ದು ಇನ್ನೊಂದು ಕಂಪ್ನಿ ಮೇಲ್ಗಡೆ ಇದ್ದಾಗಲೂ ನಿಮಗೆ ಪ್ರಾಫಿಟಲ್ಲಿರೋ ಥರ ನೋಡ್ಕೋಬೇಕಾಗತ್ತೆ. ಅತಿ ಮುಖ್ಯವಾಗಿ ನೀವು ಮಾಡಬಾರ್ದಾಗಿರೋ ತಪ್ಪೇನು ಗೊತ್ತಾ? ತುಂಬ ಜನ ಸ್ಟಾರ್ಟಿಂಗಲ್ಲೇ ಮಾಡುವಂಥ ತಪ್ಪೇನಂತಂದರೆ, ಶೇರ್ ಮಾರ್ಕೆಟ್ಗೆ ಬರ್ತಾರೆ, ಏನೋ ದುಡ್ಡು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಏನೇನೆಲ್ಲ ದುಡ್ಡಿರುತ್ತೆ ಎಲ್ಲ ಇನ್ವೆಸ್ಟ್ ಮಾಡಿಬಿಡ್ತಾರೆ. ಆ ಟೈಮಲ್ಲಿ ದುಡ್ಡನ್ನು ಕಳ್ಕೊಳ್ತಾ ಹೋಗ್ತಾರೆ. ಆ ಥರ ದುಡ್ಡನ್ನು ಕಳ್ಕೊಳ್ಳೋಕೆ ಹೋಗ್ಬಾರ್ದು. ನಿಮ್ಮ ಹತ್ರ ಏನಾದ್ರು ಸೇವಿಂಗ್ಸ್ ಇದ್ದರೆ ಆ ಟೈಮಲ್ಲಿ ಆ ಸೇವಿಂಗ್ಸು ಎಂತಕ್ಕೂ ಯೂಸ್ ಆಗ್ತಿಲ್ಲ, ಓಕೆ ನಾನು ಒಂದು ಕಡೆ ಇನ್ವೆಸ್ಟ್ ಮಾಡಿ ಅದರಿಂದ ಪ್ರಾಫಿಟ್ ಮಾಡ್ತೀನಿ ಅಂತಂದಾಗ ಮಾತ್ರ ಇನ್ವೆಸ್ಟ್ ಮಾಡಬೇಕು. ಇಲ್ಲ ಅಂತಂದರೆ ಇಲ್ಲೂ ಕೂಡ ಲೂಸ್ ಆದಾಗ ನಿಮ್ಗೆ ಎಮರ್ಜೆನ್ಸಿಗೆ ದುಡ್ಡು ಬೇಕು ಅಂತಂದಾಗ ಲಾಸ್ ಮಾಡಿಕೊಂಡೆ ಸೆಲ್ ಮಾಡಬೇಕಾಗುತ್ತೆ. ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಬೇಕು ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡೋರು. ನಿಮಗೆ ರೀಸೆಂಟಾಗಿ ನಿಫ್ಟಿ 50 ಬಗ್ಗೆ ಕೆಲವೊಂದು ಎಕ್ಸಾಂಪಲ್ನ ಕೊಡ್ತಾ ಹೋಗ್ತೀನಿ. ಇನಿಷಿಯಲಿ ಬಂದಿರೋರು ಇದನ್ನ ನೋಡಿ ಕಲ್ತ್ಕೋಬೇಕಾಗಿದೆ ಅಂತಂದರೆ, ಲಾಸ್ಟ್ 1 ಇಯರಲ್ಲಿ 2024 ಮಿಡ್ಡಲ್ಲಿ, ಜುಲೈ ಆಗಸ್ಟ್ ಈ ಮಿಡ್ಡಲ್ಲಿ ಏನಾಗುತ್ತೆ ಅಂದರೆ ಶೇರ್ ಮಾರ್ಕೆಟು ಕರೆಕ್ಷನ್ ಬೀಳುತ್ತೆ. ಕರೆಕ್ಷನ್ ಬಿದ್ದಾಗ ಏನಾಗುತ್ತೆ ಅಂದರೆ ಶೇರ್ ಮಾರ್ಕೆಟಲ್ಲಿ ತುಂಬ ಲೋ ಬಂದುಬಿಡುತ್ತೆ. ಯಾರ್ದ್ರದ್ದೆಲ್ಲ ಪೋರ್ಟ್ಫೋಲಿಯೋ ಇರುತ್ತೆ 20%, 30%, 40%. ಈಗ ಟಾಟಾ ಮೋಟಾರ್ಸ್ ತಗೊಳ್ಳಿ, ಟಾಟಾ ಮೋಟಾರ್ಸ್ 40-50% ಬಿದ್ದೋಗಿತ್ತು. ಅಂದರೆ ನೀವು 1,000 ಇದ್ದಿದ್ದು ಶೇರ್ಸು 558 ರೂಪಾಯಿ ಗಂಟನೂ ಬಂದಿತ್ತು. ಇನ್ನು ಅದಾನಿ ಪವರ್ ಕೂಡ ಅಷ್ಟೇ, ಅದು ಕೂಡ ಒಂದು ಹೈಯರ್ ವ್ಯಾಲ್ಯೂಲಿದ್ದಾಗ ಅದೊಂದು 30% ಕರೆಕ್ಷನ್ ಆಗಿ ಕೆಳಗಡೆ ಬಿತ್ತು. ಈಗ 2024ರಲ್ಲಿ ಯಾರ್ಯಾರೆಲ್ಲ ಪರ್ಚೇಸ್ ಮಾಡಿದ್ದಾರೆ ಅವ್ರಿಗೆ ಏನು ಅನಿಸುತ್ತೆ ಅಂತಂದರೆ, ಶೇರ್ ಮಾರ್ಕೆಟ್ ಅನ್ನೋದೊಂದು ಮೋಸ, ಮೇಲ್ಗಡೆ ಇದ್ದಿದ್ದು ನಾನು 1,000 ರೂಪಾಯಿ ತೊಗೊಂಡೆ, ಈಗ ನೋಡಿದ್ರೆ 500 ರೂಪಾಯಿ ವ್ಯಾಲ್ಯೂ ಆಗಿಬಿಟ್ಟಿದೆ ಅಂತ ಹೇಳಿ ಶೇರ್ ಮಾರ್ಕೆಟ್ನಿಂದ ತುಂಬ ಜನ ಎಕ್ಸಿಟ್ ಆಗ್ತಾರೆ. ಸೊ ಇವೆಲ್ಲ ಶಾರ್ಟ್ ಟರ್ಮಲ್ಲಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಮಾರ್ಕೆಟ್ ಕರೆಕ್ಷನ್ ಆಗೋದು ಕಾಮನ್ ಆಗಿರುತ್ತೆ.
ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಈ ಒಂದು ಡೇಟಾಗೆ ಬದಲು ನಾನು ಇನ್ನೊಂದು ಡೇಟಾ ಕೊಡ್ತೀನಿ ನಾನು ನಿಮಗೆ. ಈ ಒಂದು 2020ಯಲ್ಲಿ ಏನಾಗುತ್ತೆ ಅಂದರೆ ಕೋವಿಡ್ ಬರುತ್ತೆ. ಕೋವಿಡ್ ಟೈಮಲ್ಲಿ ಏನಾಗುತ್ತೆ ಅಂದರೆ ಮತ್ತೆ ಶೇರ್ಸು ಬಿದ್ದೋಗುತ್ತೆ. ಯಾಕಂದರೆ ಗ್ಲೋಬಲ್ ಎಕನಾಮಿಕ್ ಎಲ್ಲ ಬಿದ್ದೋದಾಗ ಬಿಸ್ನೆಸ್ ಇರಲ್ಲ. ಬಿಸ್ನೆಸ್ ಇಲ್ಲ ಅಂತ ಅಂದಾಗ ಏನಾಗುತ್ತೆ, ಎಲ್ಲ ಶೇರ್ಸ್ ವ್ಯಾಲ್ಯೂ ಕೂಡ ಡ್ರಾಪ್ ಆಗುತ್ತೆ. ಯಾಕಂದರೆ ಲಾಕ್ಡೌನ್ ಇರುತ್ತೆ, ಏನು ಕೆಲಸ ಇರೋದಿಲ್ಲ, ಮತ್ತು ಪ್ರಾಫಿಟ್ ಎಲ್ಲಿಂದ ಮಾಡೋದು, ಬಿಸ್ನೆಸ್ ಲಾಸ್ ಆಗುತ್ತಲ್ವ. ಆ ಲಾಸ್ ಆಗೋದ್ರಿಂದ ಎಲ್ಲ ಕೆಳಗಡೆ ಬೀಳುತ್ತೆ. ಈ ಥರ ಇರೋದ್ರಿಂದ ಯಾರೂ ದುಡ್ಡು ಮಾಡೋಕ್ಕಾಗಲ್ಲ. 2021 ಆದಮೇಲೆ ಏನಾಗುತ್ತೆ, ಎಲ್ಲ ಬಿಸ್ನೆಸ್ಸು ಸ್ಲೋ ಆಗಿ ರನ್ ಆಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. 22 ಚೇತರಿಕೆ ಕಾಣುತ್ತೆ, 23 ಚೇತರಿಕೆ ಕಾಣುತ್ತೆ. 24 ಅಷ್ಟೊತ್ತಿಗೆ ಏನೆಲ್ಲ ಬಿದ್ದಿತ್ತು ಅದು 200%, 300% ಕೆಲವೊಂದು ಕಂಪ್ನಿಗಳು ರಿಟರ್ನ್ಸ್ ಕೊಡ್ತು. ಕೆಲವೊಂದು ಕಂಪ್ನಿ ನೋಡಿ, ಈ ಒಂದು 5 ಇಯರ್ಸ್ ಡೇಟಾ ನೋಡಿದ್ರೆ 500% ರಿಟರ್ನ್ಸ್ ಕೊಟ್ಟಿದೆ. ಅಂದರೆ ನೀವು 100 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಅದ್ರ ಅರ್ಥ 500 ರೂಪಾಯಿ ಲಾಭ ಬರ್ತಿತ್ತು ಈ 5 ವರ್ಷದಿಂದ. ಸೊ ಅದಕ್ಕೆ ಈ ಥರ ಶಾರ್ಟ್ ಟರ್ಮಲ್ಲಿ 50% ಬಿತ್ತು ಅನ್ನೋದನ್ನು ನೋಡೋಕೆ ಹೋಗ್ಬಾರ್ದು. ಬಟ್ ನಿಮಗೆ ನಿಫ್ಟಿ ಆಲ್ಮೋಸ್ಟ್ ಕೊಡೋದೇನಂತಂದರೆ ಒಂದು 12 to 15% rate of interest ಕೊಡುತ್ತೆ. ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲ, ನಿಮಗೊಂದು ಪ್ರಾಫಿಟ್ ಅನ್ನೋದೊಂದು 12 to 15 ಕೊಡುತ್ತೆ. ಸೊ ಇದನ್ನು ಜಸ್ಟ್ ನೀವು 15%ಗಷ್ಟೇ ನೀವು ತಲೆಯಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಬಟ್ ಈ ಥರ ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಇನ್ವೆಸ್ಟ್ ಮಾಡಿದಾಗ ಏನಾದ್ರು ಮಾರ್ಕೆಟ್ ಕರೆಕ್ಷನ್ ಆದರೆ ನಿಮ್ಮದು ಲಾಸ್ ಆಗುತ್ತೆ. ಯಾಕಂದರೆ ಶೇರ್ ಮಾರ್ಕೆಟ್ ಅನ್ನೋದೇ ಮೇಲೆ ಕೆಳಗೆ ಹೋಗೋದ್ರಿಂದ ಕಾಮನ್ ಅಲ್ವಾ. ಸೊ ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡಿ, ಒಂದು 50% ಸಿಗ್ಬೋದು, 100% ಸಿಗ್ಬೋದು. ಆ ಟೈಮಲ್ಲಿ ನಿಮ್ಮದೊಂದು ಏನು ಇನ್ವೆಸ್ಟ್ ಮಾಡುತ್ತೆ ಅದಕ್ಕೊಂದು ವ್ಯಾಲ್ಯೂ ಬರುತ್ತೆ ಆಗ. ಹೋಪ್ ನಿಮಗೆ ಶೇರ್ ಮಾರ್ಕೆಟ್ ಅಂತಂದರೆ ಏನು ಮತ್ತು ಎಲ್ಲಿ ಇನ್ವೆಸ್ಟ್ ಮಾಡೋದು, ಯಾವ ಅಕೌಂಟ್ಸ್ನ ಓಪನ್ ಮಾಡಬೇಕು ಅನ್ನೋದೆಲ್ಲ ಗೊತ್ತಾಯಿತು. ಈ ಕಂಪ್ಲೀಟಾಗಿ ನೆಕ್ಸ್ಟು ಫಂಡಮೆಂಟಲ್ ಅನಾಲಿಸಿಸ್ ಆಗಲಿ, ಟೆಕ್ನಿಕಲ್ ಅನಾಲಿಸಿಸ್ ಆಗಲಿ ಹೇಗೆ ಮಾಡೋದು ಅನ್ನೋವಂಥದ್ದು ನಾನು ಡೆಸ್ಕ್ಟಾಪ್ ಮೇಲೆ ತೊಗೊಂಡೋಗಿ ಯಾವ್ಯಾವ ಟೂಲ್ಸ್ ಇದೆ ಅಂತ ಹೇಳಿ ಅದನ್ನ ತೋರಿಸಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಬಟ್ ಅದಕ್ಕೂ ಮುಂಚೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ನಿಮಗೆ ಫ್ಯೂಚರಲ್ಲಿ ಬರೋ ವಿಡಿಯೋ ಎಲ್ಲ ಏನಿರುತ್ತೆ ಅದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಒಂದು ಫಂಡಮೆಂಟಲ್ಸ್ನೆಲ್ಲ ಸ್ಟ್ರಾಂಗ್ ಮಾಡಿಕೊಂಡು ಶೇರ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ನಾಲೆಜ್ನ ತಗೊಂಡು ನೀವು ನಿಮ್ಮದೇ ಓನ್ ಒಂದು ರಿಸರ್ಚ್ ಮಾಡಿ ಇನ್ವೆಸ್ಟ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.